ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮದುವೆ ಮನೆಗೆ ಊಟಕ್ಕೆ ಬಂದಿದ್ದೇವೋ ಅಥವಾ ಆ, ಬೇರೆ ಬೇರೆ ಅಡುಗೆಗಳು, ಅದು ಸಿರಿಧಾನ್ಯದಿಂದ ಆಧಾರಿತವಾಗಿರ್ತಕ್ಕಂಥ ತಾವು ಬೇರೆ ಬೇರೆ ತಿಂಡಿ ತಿನಿಸುಗಳನ್ನ ಮಾಡ್ಕೊಂಡ್ ಬಂದಿದ್ದೀರಾ. ನೋಡ್ತಾ ಇದ್ರೆ ಯಾವ್ದು ತಿನ್ಬೇಕು ಯಾವ್ದು ಬಿಡ್ಬೇಕು ಅಂತ ಅದೀವಿ, ಎರಡನ್ನು ಮಾತ್ರ ಟೇಸ್ಟ್ ಮಾಡಿದೀವಿ. ಸೊ ಒಳ್ಳೆ ಒಳ್ಳೆ ಇದು ಇಷ್ಟು ಒಳ್ಳೆ ಅಡಿಗೆ ಸ್ಮೆಲ್ ಬರ್ತಾ ಇರುವಾಗ ನಾವ್ ಇಲ್ಲಿ ನಿಂತ್ಕೊಂಡು ಮಾತಾಡೋದು ಎಷ್ಟು ಸೂಕ್ತ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆ, ಬಹುಶಃ ಇದು ಮಾತಾಡುವಂತ ವೇದಿಕೆ ಅಲ್ಲ, ತಾವು ಮಾಡಿದ ಅಡಿಗೆಯನ್ನ ಟೇಸ್ಟ್ ಮಾಡುವಂತದ್ದು ಆ, ಆ, ಅರ್ಥಪೂರ್ಣವಿದೆ. ಮತ್ತು ತಾವು ಇಷ್ಟು ಚೆನ್ನಾಗಿ ಆ, ಇದು ಸಿರಿ ಸಿರಿಧಾನ್ಯದಿಂದ ಆಧರಿಸಿದಾಗ ಅಂದ್ರೆ ಪೂರ್ತಿ ಇದು ರಾ ಫುಡ್, ಆರ್ಗ್ಯಾನಿಕ್ ಫುಡ್ ಆ ರೀತಿಯಲ್ಲಿ ತಾವು ಮಾಡ್ಕೊಂಡ್ ಬಂದಿದ್ದೀರಾ. ನಮ್ಮ ಹಿನ್ ಪೂರ್ವಜರು ಕೂಡ ಇದನ್ನೇ ತಿಂದು ಬದುಕಿದವರು. ಈಗ ನಾವೆಲ್ಲ ವಿದೇಶಿ ಹಾಬೀಸ್ಗೆ ಫುಡ್ಗೆ ಮಾಡಿರ್ತಾ ಇದೀವಿ. ಕೆ ಎಫ್ ಸಿ ಮಾತಿತ್ರಿ ಮಕ್ಕಳಿಗೆ, ಆಮೇಲೆ ಪಿಜ್ಜಾ ಹಟ್ಟು, ಆಮೇಲೆ ಡೊಮಿನೋ, ಇಂಥವೆಲ್ಲಕ್ಕೆಲ್ಲ ನಾವು ನೋಡ್ತಾ ಇದೀವಿ ಈಗ. ಆದ್ರೆ ಜಸ್ಟ್ ನೀವು ಯೋಚನೆ ಮಾಡಿ, ಒಂದು ನೂರ್ ನೂರೈವತ್ತು ವರ್ಷ ಹಿಂದೆ ಸಕ್ಕರೆನೇ ಇರ್ಲಿಲ್ಲ ಇಂಡಿಯಾದಲ್ಲಿ, ಟೀನೇ ಕುಡಿತಿರ್ಲಿಲ್ಲ. ಈಗ ಬೆಳಗಿದ್ರೆ ಟೀ ಬೇಕು, ಬೆಳಗಿನ ಸಾಯಂಕಾಲ ಟೀ ಕುಡಿದು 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 ಅದೇ ಸಕ್ಕರೆ ಕಾಯಿಲೆ, ಮತ್ತೊಂದು ಇನ್ನೊಂದು ಜಾಸ್ತಿ ಎಣ್ಣೆ ಪದಾರ್ಥ ತಿಂದು ಬೇರೆ ಬೇರೆ ಶ್ರೀಮಂತರ ಕಾಯಿಲೆ ನಾವು ತಗೊಂಡ್ಬಿಡ್ತೀವಿ, ಬಿ ಪಿ, ಶುಗರ್, ಹೃದಯಾಘಾತ ಇಂಥವೆಲ್ಲ. ಸೊ ಇಂಥ ಅಡಿಗೆಯನ್ನ ನಾವು ನಿಜವಾಗ್ಲೂ ಒಂದು ರೀತಿಯಲ್ಲಿ ಆ, ನಮ್ಗೆ ಆರೋಗ್ಯಕ್ಕೆ ಒಳ್ಳೇದು. ಎರಡನೇದು ರೈತ ಬಾಂಧವರಿಗೆ ಆ, ಬೆಳೀಲಿಕ್ಕೆ ಒಂದ್ಸರಿ ಪ್ರೋತ್ಸಾಹ ಕೊಟ್ಟಂಗೆ ಸರ್ಕಾರ ಕೂಡ ಇದಕ್ಕೆ ಸೂಕ್ತ ಪ್ರೋತ್ಸಾಹ ಧನ ಕೂಡ ಕೊಡ್ತಾ ಇದೆ. ಮತ್ತು ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ತಮಗೆಲ್ಲ ಗೊತ್ತಿದೆ, ಎಲ್ಲರೂ ಕೂಡ ಹಳ್ಳಿ ಇರ್ಲಿ ಅಥವಾ ಡೆಲ್ಲಿ ಇರ್ಲಿ ಪಟ್ಟಣ ಇರ್ಲಿ ಎಲ್ಲರ ಕೈಯಾಗೂ ಸ್ಮಾರ್ಟ್ ಮೊಬೈಲ್ ಅಂತ ಇದ್ದೇ ಇರುತ್ತೆ. ಸೊ ಹಾಗಾಗಿ ಬರೀ ಮೊಬೈಲ್ ಅಲ್ಲಿ ನಾವು ಕಾಲ ಕಾಲ ಕಳಿತಿದೀವಿ, ಅದು ನಮ್ಗೆ ಆರೋಗ್ಯಕ್ಕೆ ಒಳ್ಳೇದಲ್ಲ. ಇಂಥ ತಾವು ಬೇರೆ ಬೇರೆ ನಮ್ಮ ಪೂರ್ವಜರು ಏನ್ ಅಡಿಗೆ ಇವೆಲ್ಲ ಮ- ತಯಾರಿ ಮಾಡಿ ಆ, ಮಕ್ಕಳಿಗೆ ತಿನ್ನಿಸ್ತಿದ್ರು, ನಾವೆಲ್ಲ ತಿಂದು ಬೆಳೆದ್ ಬಂದಿದ್ದೇವಿ. ಇಂತ ಮಾಡ್ತಾ ಇದ್ರೆ ಒಂದು ಆರೋಗ್ಯ ಅನ್ನೋದು ಮಕ್ಕಳಲ್ಲಿ ಕೂಡ ಬರುತ್ತೆ. ನಂದು ಒಂದು ಸಲಹೆ ಏನಂದ್ರೆ, ನಿಮ್ಗೆ ಈ ದಿನ ಯಾವ ರೀತಿ ಅಡಿಗೆ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದೀರಾ, ಫಸ್ಟ್ ಸೆಕೆಂಡ್ ಪ್ರೈಸ್ ನಂತರ ಅಂದ್ರೆ ಒಂದು ಸ್ಪರ್ಧೆ ಒಂದು ಇದಿದೆಯಲ್ಲ, ತಮ್ಗೆ ಉತ್ಸಾಹ ಇದೆಯಲ್ಲ, ಭಾಗವಹಿಸಿದಿರಾ, ಬೇರೆ ಬೇರೆ ಇಷ್ಟು ಲವಲವಿಕೆಯಿಂದ ತಾವೆಲ್ಲ ಭಾಗವಹಿಸಿದಿರಾ, ಅದು ಮುಖ್ಯ. ಇದೇ ರೀತಿಯ ಆ, ಏನು ಇವತ್ತೇನ್ ಅಡಿಗೆ ಮಾಡ್ಕೊಂಡ್ ಬಂದು ಇಲ್ಲಿ ಅಂದ್ರೆ ಬೇರೆ ಬೇರೆ ತಿಂಡಿ ತಿನಿಸು ತಾವು ಮಾಡ್ಕೊಂಡ್ ಬಂದಿದ್ದೀರಾ, ಆ ಇದು ಸಿರಿಧಾನ್ಯಗಳನ್ನ, ಇದನ್ನೇ ತಮ್ಮ ಮಕ್ಕಳಿಗೂ ದಿನನಿತ್ಯನೂ ತಿನ್ನಿಸಿ ಅಂತ ನಾನು ನನ್ನ ಬೇಡಿಕೆ, ನನ್ನ ಒಂದು ಕೋರಿಕೆ ಕೂಡ ತಮ್ಗೆಲ್ಲ. ಆ ಮಕ್ಕಳಿಗೆ ಇದನ್ನೇ ಹಾಬಿನ ಬೆಳೆಸಿ, ಆ, ಒಂದು ಆರೋಗ್ಯ ಚೆನ್ನಾಗಿರುತ್ತೆ. ತಮಗೂ ಕೂಡ ಇಂಥ ಚಟುವಟಿಕೆಯಲ್ಲಿ ತೊಡಗೋದ್ರಿಂದ ಎಷ್ಟೋ ನಾವು ಬೇರೆ ಬೇರೆ ಸಮಸ್ಯೆಗಳನ್ನ ದೂರ ಇರ್ತೇವೆ. ಮೊಬೈಲ್ ಅನಾವಶ್ಯಕವಾಗಿ ಜಾಸ್ತಿ ಟೈಮ್ ಕಳೆದು ಪ್ರತಿ ಅನ ಇದು ಎಂತಂದ್ರೆ ಆ ನಮ್ಗೆ ಪ್ರಜೆ ಅನಾವಶ್ಯಕವಾಗಿ ಮೊಬೈಲ್ ಪದೇ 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 ಅದೇ ನೋಡ್ತಾ ಇದ್ದು ಹಗಲು ರಾತ್ರಿ ಪಕ್ಕದಲ್ಲೇ ಕುಂತಿರ್ತೀವಿ. ಮಕ್ಕಳು ಇದು ವಿಚಾರ ಇದು ಆರೋಗ್ಯಕರ ವಿಚಾರಿಸೋದಿಲ್ಲ, ಹಿರಿಯರು ಇರ್ತಾರೆ, ಅವ್ರ ಬಗ್ಗೆ ಏನು ಸ್ವಂತ ಬೆಳೆಯಲ್ಲಿ ಇಂಥ ಚಟುವಟಿಕೆಗಳಿಂದ ನಿಮ್ಮ ಆರೋಗ್ಯ ಕಾಪಾಡಿಕೊಳ್ಳೋ ಜೊತೆಗೆ ನಮ್ಮ ಮಕ್ಕಳ ಆರೋಗ್ಯ ಕೂಡ ಕಾಪಾಡ್ಕೊಳ್ಬಹುದು. ನನಗೆ ಬಹಳ ಸಂತೋಷ ಅಂದ್ರೆ ಈಗ ತಾನೇ ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಹಿರಿಯ ಇವರು ಇಲ್ಲಿ ಮಾಲಮ್ಮ ಅವರು ಮಾಲಮ್ಮ ಅವರು ಏನು ಜೋಳದ ಒಂದು ತ- ಇದನ್ನ ಅಡಿಗೆನ ಮಾಡ್ಕೊಂಡ್ ಬಂದು ಕೂತಿದ್ದಾರೆ. ಅವರಿಂದ ನಾವು ಪಾಠ ಕಲಿಬೇಕು. ಏನಂದ್ರೆ ಅಷ್ಟು ವಯಸ್ಸಿನಲ್ಲೂ ಕೂಡ ಆ ರೀತಿ ಅಡಿಗೆ ಮಾಡ್ಕೊಂಡ್ ಬಂದು ತಮ್ಮ ಜೊತೆಗೆ ಎಲ್ಲರೂ ಅವರು ನಾನು ಕೂಡ ಸಮಾನಳು, ಅಂದ್ರೆ ನಾನು ಕೂಡ ಕಾಂಪಿಟೆಂಟ್ ಇದೀನಿ ಅಂತ ಹೇಳಿ ಹೇಳ್ತಿದಾರೆ. ಅವರ ಒಂದು ಇಲ್ಲಿ ಆಗಮನ, ಅವರ ಒಂದು ದೀಪವನ್ನು ಹಚ್ಚುವ ಒಂದು ಇದೇ ನಮ್ಗೆ ಒಂದು ರೀತಿ ಮಾದರಿ, ಒಂದು ಆದರ್ಶ ಅಂತ ಹೇಳಿದ್ರೆ ತಪ್ಪಲ್ಲ. ಆ ವಯಸ್ಸಿನಲ್ಲಿ ಯಾರ ಕಡೆ ಬರ್ತಾರೆ ಅಂತಂದ್ರೆ ಒಂದು ಅಂತ ಅಡಿಗೆಯನ್ನ ಅವರು ಸವಿದು ಕೆಲಸ ಮಾಡಿ ಒಂದು ಆರೋಗ್ಯ ಇಟ್ಕೊಂಡು ಈಗ ಬಂದು ತೋರಿಸ್ತಾ ಇದಾರೆ. ಅದು ನಮ್ಗೆ ದಾರಿ ದೀಪ ಆಗ್ಬೇಕು ನಮ್ಗೆ, ನಿಮ್ಗೆಲ್ಲರಿಗೂ ಕೂಡ. ಸೊ ತಾವೆಲ್ಲ ಆ, ಈ ಕಾರ್ಯಕ್ರಮದಲ್ಲಿ ಇಷ್ಟು ಲವಲವಿಕೆಯಿಂದ ಬೇರೆ ಬೇರೆ ಈ ತಿಂಡಿ ತಿನಿಸುಗಳನ್ನ ಆ, ಸಿರಿಧಾನ್ಯ ಆಧಾರಿತ ಮಾಡ್ಕೊಂಡ್ ಬಂದಿದ್ದೀರಾ. ಬಹಳ ಎಲ್ಲರೂ ಕೂಡ ಚೆನ್ನಾಗಿ ಮಾಡಿದ್ದೀರಾ. ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಎಲ್ಲರಿಗೂ ಕಂಗ್ರಾಚುಲೇಷನ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.